ಬಾರ್ದು. ಈವನ್ ಕಂಬಗಳಿಗೆ ಇದು ಕಟ್ಬಿಟ್ಟು, ತಂತಿ ಕಟ್ಬಿಟ್ಟು ಬಟ್ಟೆ ಒಣಗಾಕ್ತಾರಲ್ಲ, ಅದನ್ನು ಕೂಡ ಮಾಡಬಾರ್ದು. ಯಾವುದೇ ಒಂದು ಟೈಮಲ್ಲಿ electricity, I told you no, invisible demon ಅಂತ ಏನು ಹೇಳ್ತೀವಿ, ನಮಗೆ ಕಣ್ ಕಾಣೋದಿಲ್ಲ, ಅದ್ರಲ್ಲಿ ಕರೆಂಟ್ ಇದೆಯಾ ಇಲ್ವಾ ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ಸೊ ನಿಮಗೆ ಗೊತ್ತಾದರೆ ತಾನೇ ಅದರಲ್ಲಿ ಇದಕ್ಕೆ ಹಾಕೋ ಬಟ್ಟೆ ಹಾಕೋಕೆ ಹೋಗೋದು, ಇಲ್ಲ ಪ್ರಾಣಿಗಳಿಗೆ ಏನು ಗೊತ್ತಾಗತ್ತೆ. ಸೊ ಅದಕ್ಕೋಸ್ಕರ ಅದು ಕರೆಂಟ್ಗೆ ಕಂಬಗಳಿಗೆ ಕಟ್ಟಬೇಡಿ ಅಂತ ನಮ್ಮ ಒಂದು ಅಭಿಯಾನದಲ್ಲಿ ಹೇಳ್ತಾ ಇರ್ತೀವಿ ಯಾವಾಗ.
Okay sir, thank you.
Thank you.
ಹಸು ಕರು ಅಲ್ಲ, ಮನುಷ್ಯರು ಅಲ್ಲ, ಯಾರೂ ಕೂಡ ಹತ್ರಕ್ಕೆ ಹೋಗಬಾರ್ದು ಅಂತ final answer.
ಹೋಗ್ಬಾರ್ದು.
Good evening sir, ನನ್ನ ಹೆಸರು ಸಂಜನಾ ಅಂತ. ನಾನು ಶ್ರೀ ಅನುಪಮ ವಿದ್ಯಾಮಂದಿರಲ್ಲಿ ಓದ್ತಿದ್ದೀನಿ. ಕೆಲವೊಂದು ಸರಿ ಜೋರಾಗಿ ಮಳೆ ಬರ್ಬೇಕಾದ್ರೆ Transformers ಇದ್ದಕ್ಕಿದ್ದಾಗೆ ಬ್ಲಾಸ್ಟ್ ಆಗುತ್ತೆ. ಇದು ಮುನ್ನೆಚ್ಚರಿಕೆ ತಗೊಳಕ್ಕಾಗಲ್ವಾ?
ನೀವು ಎಲೆಕ್ಟ್ರಿಕಲ್ ಇಂಜಿನಿಯರ್ ಆದರೆ ಒಳ್ಳೆಯದು. ಏನಕ್ಕೆ ಅಂದರೆ ಅದು ಟ್ರಾನ್ಸ್ಫಾರ್ಮರ್ ಅಂದರೆ ಟ್ರಾನ್ಸ್ಫಾರ್ಮರ್ is nothing but ಒಂದು ವೋಲ್ಟೇಜ್ನ ಇನ್ನೊಂದು ವೋಲ್ಟೇಜ್ಗೆ ಟ್ರಾನ್ಸ್ಫಾರ್ಮೇಷನ್ ಮಾಡುತ್ತೆ. That is why it is called as transformer. Okay, ಮಳೆಗಾಲದಲ್ಲಿ ಏನಾಗುತ್ತೆ, ಈ ಲೈಟ್ನಿಂಗ್ ಅಂತ ಏನು ನಾವು ಮಿಂಚು ಅಂತ ಏನು ಕೇಳಿರ್ತೀವಿ, ಆ ಮಿಂಚಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ವೋಲ್ಟೇಜು ಉತ್ಪತ್ತಿ ಆಗುತ್ತೆ. ಅಂಥ ವೋಲ್ಟೇಜು ಡೈರೆಕ್ಟಾಗಿ ಟ್ರಾನ್ಸ್ಫಾರ್ಮರ್ಗೆ ಏನಾದ್ರು ಫೀಡ್ ಆದರೆ, ಸೊ ಅದು it is limited, maybe 11 kV to 433 ಆ ಥರ ಏನೋ ಒಂದು ಈಕ್ವೇಷನ್ ಮಾಡಿ ಟ್ರಾನ್ಸ್ಫಾರ್ಮರ್ನ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಸಪೋಸ್ ಡೈರೆಕ್ಟಾಗಿ 400 kV ಬಂದು ಟ್ರಾನ್ಸ್ಫಾರ್ಮರ್ ಒಳಗಡೆ ಇದಾದರೆ ಅಂಥ ಟೈಮಲ್ಲಿ it cannot with stand. ಅಂಥ ಟೈಮಲ್ಲಿ Transformers ಬರ್ಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
Got it?
Thank you.
One last question.
Sir, ಇದು
ಕಡೆ ಪ್ರಶ್ನೆ ಇನ್ನೊಂದಿದೆ ಸರ್.
ಕಡೆ ಪ್ರಶ್ನೆ. ನನ್ನ ಹೆಸರು ಚಂದ್ರಶೇಖರ್ ಅಂತ. ಈಗ ಬೆಂಗಳೂರು ಸುಮಾರು ಓಲ್ಡ್ ಬಿಲ್ಡಿಂಗ್ಸ್ ಇದೆ. ಮಳೆಗಾಲದಲ್ಲಿ ಏನಾಗುತ್ತೆ, ನಾವು ನಡ್ಕೊಂಡು ಹೋಗ್ಬೇಕಾರೆ ಅಥವಾ ಮೆಟ್ಲೆತ್ಬೇಕಾದ್ರೆ ಗೋಡೆ ಮೇಲೆ ಕೈ ಇಕ್ತೀವಿ, ಗೋಡೆಯಿಂದ ಪವರ್ ಪಾಸ್ ಆಗ್ತಾ ಇರುತ್ತೆ. ಅವಾಗ ಏನು ಮಾಡ್ಬೋದು ನಾವು?
ಸರ್, ಎಲ್ಲದಕ್ಕೂ ಒಂದು ವ್ಯಾಲಿಡಿಟಿ ಅಂತ ಇರುತ್ತೆ ಸರ್. ಆ ಮನೆಯಲ್ಲಿರೋ ವೈರಿಂಗ್ ಇನ್ಸುಲೇಷನ್ ಫೇಲ್ಯೂರ್ ಆಗಿರ್ಬೋದು. ನೀವೇನು 2-3 ತಂತಿ ಎಳೆದಿರ್ತಾರಲ್ಲ ಮನೆ ಗೋಡೆ ಒಳಗಡೆ ಎಲ್ಲ, ಅದು ಇನ್ಸುಲೇಷನ್ ಇಲಿಗಳು ಅಥವಾ ಯಾವ್ದಾದ್ರು ರೋಡೆಂಟ್ಸ್ ಒಳಗಡೆ ಹೋಗ್ಬಿಟ್ಟು ಇನ್ಸುಲೇಷನ್ ಕಟ್ ಆಗಿ ಎಲೆಕ್ಟ್ರಿಸಿಟಿ ಲೀಕೆ ಆ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ಗೆ ಮಳೆ ನೀರು ಹೊಕ್ಕು ಆ ಗೋಡೆ ಪೂರ್ತಿ ಎನರ್ಜೈಸ್ ಆಗಿರುತ್ತೆ ಸರ್. ಸೊ ಅಂಥ ಸಂದರ್ಭಗಳಲ್ಲಿ ನೀವು ನಿಯತಕಾಲಿಕವಾಗಿ ವರ್ಷಕ್ಕೋ 2 ವರ್ಷಕ್ಕೊಂದ್ಸಾರಿ ವೈರಿಂಗ್ ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಯಾವುದು ನೋ ಎಲೆಕ್ಟ್ರಿಕಲ್ ಲೀಕೇಜ್ ಅಂತೇಳಿ ಪ್ರೂವ್ ಮಾಡ್ಕೋಬೇಕು ಸರ್.
ಅಲ್ಲ ಸರ್, ಅದು ನಮ್ಮನೆ ಆದ್ರೂ ಪರವಾಗಿಲ್ಲ.
ಹಾಂ.
ಇವಾಗ ಬೇರೆ ಅಕ್ಕಪಕ್ಕದ ಇದು ಮನೆಯಲ್ಲಿ ಅಂದ್ರೆ ನಾವು ಫುಟ್ಪಾತ್ ಮೇಲೆ ಹೋಗ್ಬೇಕಾದ್ರೆ ಮಳೆ ಬರ್ತಾ ಇರತ್ತೆ. ಮಳೆ ಬರ್ತಾ ಇರ್ಬೇಕಾದ್ರೆ ಅಕಸ್ಮಾತ್ ನಾವು ಅಪ್ಪಿತಪ್ಪಿ ಗೋಡೆ ಮೇಲೆ ಇದು
ಬೇರೆ ಹೊರಗಡೆ ಹೋದಾಗ ಬೇರೆ ಯಾವ್ದಾದ್ರು ಬಿಲ್ಡಿಂಗ್ ಮುಟ್ಟಿದ್ರೆ ಅದರಲ್ಲಿ ಆ ಥರದ ಸಮಸ್ಯೆ ಇದ್ರೆ ನಾವೇನ್ ಮಾಡಕ್ ಸಾಧ್ಯ?
ಅಲ್ಲ, ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋಬೇಕು ಒಂದು. ಆಮೇಲೆ ಎಲ್ಲಿ ಕೂಡ ಇದೇ ಪ್ರಿನ್ಸಿಪಲ್, ಲೀಕೇಜ್ ಹಾಗೇ ಆಗಿರುತ್ತೆ, ಆಗಿರಬಹುದು. ಅಂಥ ಸಂದರ್ಭಗಳಲ್ಲಿ ಮಳೆ ಬಂದಾಗ ವಿದ್ಯುತ್ ಕಂಬಗಳನ್ನು ಮುಟ್ಟೋದಾಗ್ಲಿ ಅಥವಾ ಆ ಥರ ಗೋಡೆಗಳನ್ನು ಮುಟ್ಟದೆ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು.
ಧನ್ಯವಾದಗಳು ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಬೋರೇಗೌಡ ಅಂತೇಳಿ. ವಿದ್ಯುತ್ ಗುತ್ತಿಗೆದಾರರಿಂದನೇ ಕೆಲ ಕಾಮಗಾರಿಗಳನ್ನು ಮಾಡಿಸ್ಬೇಕು ಅಂತ ಹೇಳ್ತಿರೋದು ಏನಕ್ಕೆ ಸರ್?
ಯಾಕೆಂದರೆ ಸರ್ಕಾರ ವಿದ್ಯುತ್ ಗುತ್ತಿಗೆದಾರರಿಗೆ ಲೈಸೆನ್ಸ್ ಕೊಟ್ಟಿರ್ತಾರೆ. ಸೊ ಅವರು ಒಬ್ಬರು ಟೆಕ್ನಿಕಲ್ ಸೂಪರ್ವೈಸರು ಮತ್ತು ವೈರ್ಮೆನ್ನ ಇಟ್ಕೊಳ್ಬೇಕು. ಅವ್ರ ಥ್ರೂವೇ ಕೆಲಸ ಮಾಡಿದ್ರೆ, authorised persons, trained persons through electrical ಕೆಲಸ ಮಾಡಿದ್ರೆ ಯಾವಾಗಲೂ ಒಳ್ಳೆಯದೇ. ಯಾಕೆಂದರೆ ಎಲೆಕ್ಟ್ರಿಕಲ್ ಕೆಲಸ ಮಾಡೋದಕ್ಕಿಂತ ಮುಂಚೆ ಅನ್ಟ್ರೈನ್ಡು ಅಥವಾ ಅನ್ಆಥರೈಸ್ಡ್ ಪರ್ಸನ್ಸ್ ಥ್ರೂ ಮಾಡಿದ್ರೆ ಅಷ್ಟು ಎಫೆಕ್ಟಿವ್ ಆಗಿರಲ್ಲ. ಇವರಿಗಾದರೆ ಗೊತ್ತಿರ್ತದಲ್ಲ. ಅದರಿಂದ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರು, ಸೂಪರ್ವೈಸರು, ವೈರ್ಮ್ಯಾನು ಅವ್ರ ಕೈಯಿಂದಲೇ ಮಾಡಿಸ್.